ಹಲೋ ನಮಸ್ತೆ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿದ್ದೀರಲ್ಲ, ನಿಮ್ಮೆಲ್ರಿಗೂ ಪ್ರೀತಿಯಿಂದ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಭಾನುವಾರದ ವ್ಲಾಗ್ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತೇನೆ. ಒಂದು 3 ಡೇಸಿಂದ ನನಗೆ ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ. ದಯವಿಟ್ಟು ಇದೊಂದು ವಿಷಯದಲ್ಲಿ ನಿಮಗೆ ಆದಷ್ಟು ನಾನು ಡೈಲಿ ಅಪ್ಲೋಡ್ ಮಾಡ್ತಾನೇ ಇರ್ತೇನೆ, ನಿಮಗೆ ಗೊತ್ತಿರ್ಬೋದು ವಿಡಿಯೋ ನೋಡಿದರೆ. ಆದರೆ ಕೆಲವೊಂದು ಸಂದರ್ಭ ನನಗೆ ಪ್ರಾಬ್ಲಮ್ಸ್ ಆದಾಗ ಮಾಡೋಕ್ಕಾಗಲ್ಲ, ದಯವಿಟ್ಟು ಸಹಕರಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ಭಾನುವಾರದ ವ್ಲಾಗನ್ನು ನಾನು ಭಾನುವಾರ ಸಡನ್ಲಿ ಅಮ್ಮನ ಮನೆಗೆ ಹೋಗಲೇಬೇಕಾಯಿತು. ಅಂದರೆ 2 ಬಾರಿ ಹೋದಾಗಲೂ ಕೂಡ ನಾನು ಏನಕ್ಕೆ ಹೋಗಿದ್ದು ಹೇಳಿದರೆ, ಅಮ್ಮನ ಮನೆ ಹಳತ್ತು ಮನೆ ಆಗಿರೋದ್ರಿಂದ ಈಗ ಮಳೆಗಾಲ ಶುರು ಅಲ್ವಾ, ಅಲ್ಲಿ ಮಲಗಲಿಕ್ಕೇ ತುಂಬ ಕಷ್ಟ ಅಂತ ಹೇಳ್ಬೋದು. ಹಾಗಾಗಿ ನಾನು ಸ್ವಲ್ಪ ಏನಾದರೂ ರಿಪೇರಿ ಮಾಡಿಸುವ ಅಂತ ಹೇಳಿ ನಾನು ಹೋಗಿದ್ದು. ಅಲ್ಲಿ ನೋಡಿದರೆ ಜನವೇ ಸಿಗೋದಿಲ್ಲ. ಯಾಕೆ ಹೇಳಿದರೆ ಜನ ಸಿಕ್ಕಿದರೂ ಕೂಡ ಕಂಪ್ಲೀಟಾಗಿ ಡ್ರಿಂಕ್ಸ್ ಮಾಡಿಕೊಂಡು ಬರ್ತಾರೆ. ಮನೆಗಳನ್ನೆಲ್ಲ ಹತ್ತಿಸ್ಲಿಕ್ಕೆ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಯಾಕೆ ಹೇಳಿದರೆ ಅವರಿಗೂ ಕೂಡ ಅವರದೊಂದು ಕುಡಿಯೋದೊಂದು ಹ್ಯಾಬಿಟ್ಟು, ಡ್ರಿಂಕ್ಸ್ ಮಾಡೋದು. ಅವರದ್ದೊಂದು ಪ್ರಾಬ್ಲಮ್ಸಿಗೆ ಕುಡಿತಾರಾ ಅಥವಾ ಅದನ್ನು ಮಾಡ್ಬೋದು, ಅಥವಾ ಮನೆಯ ಒಂದು ಟೆನ್ಷನಲ್ಲಿ ಕುಡಿಬೋದು. ಆದರೆ ಅವರನ್ನು ನಾವು ನಂಬಿಕೊಂಡು ನಾವು ಕೆಲಸ ಕೊಟ್ಟಾಗ ಅದು ತುಂಬಾ ಪ್ರಾಬ್ಲಮ್. ಏನಾದರೂ ಬಿದ್ದು ಏನಾದರೂ ಮಾಡಿಕೊಂಡು ಅವರ ಒಂದು ಫ್ಯಾಮಿಲಿಗೆ ಅವರೇ ಒಂದು ಬೆನ್ನೆಲುಬಾಗಿರ್ತಾರೆ. ಆದರೆ ಇವರು ಮಾಡುವ ಅವಾಂತರಕ್ಕೆ ಅಥವಾ ನಾವೇನಾದರೂ ಒಂದು ಬೈ ಚಾನ್ಸ್ ಕೆಲಸ ಕೊಟ್ಟದ್ದಾದರೆ ನಮ್ಮ ಒಂದು ಬ್ಯಾಡ್ ಲಕ್ಕಿ ಅವರೇನಾದರೂ ಬಿದ್ದು ಪೆಟ್ಟು ಮಾಡಿಕೊಂಡು ಅಂಥದ್ದೆಲ್ಲ ಆದರೆ ತುಂಬ ಕಷ್ಟ ಅಂತ ಹೇಳಿ ನಮಗೆ 2 ಬಾರಿ ಹೋದಾಗಲೂ ಕೂಡ ಯಾರಿಗೂ ಕೂಡ ಕೆಲಸಕ್ಕೆ ಜನವೂ ಸಿಗಲಿಲ್ಲ, ಸಿಕ್ಕಿದವರು ಕುಡಿದು ಬಂದಿರೋರೆ. ಹಾಗೆ ನಾವು ಅಲ್ಲೇ ಬಾಕಿ ಮಾಡಿದೆವು, ಮನೆ ಬಿದ್ದರೆ ಬೀಳಲಿ, ಏನಾದರೂ ತೊಂದರೆ ಇಲ್ಲ, ಮಾಡಿಸೋದು ಬೇಡ ಅಂತ. ಹಾಗೆ ಈ ಸಾರಿ ನಾನು ಸಂಡೇ ಮನಸ್ಸು ಮಾಡಿ ಹೋದೆ, ಏನಾದರೂ ಮಾಡುವ, ನಾವೇ ಏನಾದರೂ ಮಾಡೋಣ ಅಂತ. ಹಾಗೆ ಬದಿ ಮನೆಯಿಂದ ಮಡಲು ತಂದು ಅದನ್ನೆಲ್ಲ ಸೆಟ್ ಮಾಡ್ತಾ ಇದ್ದೆ. ಹಾಗೆ ಅಲ್ಲಿಂದಲೇ ನಾನು ಇವತ್ತಿನ ವಿಡಿಯೋದಲ್ಲಿ ಒಂದು ಮೆಸೇಜ್ ಕೊಡೋದು ಏನಂದರೆ, ಪ್ರತಿ ಒಂದು ಮಕ್ಕಳಿಗಾಗಿ ನಾನು ಕೊಡ್ತೇನೆ. ತಂದೆ ತಾಯಿಗೆ ನಾವು ಹೇಗೆ ಗೌರವ ಕೊಡಬೇಕು, ಆ ಗೌರವ ಕೊಡದಿದ್ದರೆ ನಮಗೆ ಎಷ್ಟು ಪ್ರಾಬ್ಲಮ್ಸ್ ಬರ್ತದೆ ಅನ್ನುವಂಥ, ಅಂದರೆ ತಂದೆ ತಾಯಿಯ ಆತ್ಮ ನೋವಾದರೆ ನಮಗೆ ಯಾವ ಥರ ಪನಿಷ್ಮೆಂಟ್ ಸಿಗ್ತದೆ ಅನ್ನೋದೇ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಬನ್ನಿ, ವಿಡಿಯೋ ಇದೊಂದು ಚಿಕ್ಕ ವಿಡಿಯೋ ಆಗಿರ್ತದೆ, ದೊಡ್ಡದೊಂದು ಮೆಸೇಜ್ ನಿಮಗೆ ಖಂಡಿತವಾಗ್ಲೂ ಇದು ನೀವೆಲ್ಲರೂ ನೋಡಿರ್ಬೋದು, ಆದರೆ ಅದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳೋದಿಲ್ಲ ಅಷ್ಟೇ. ಪ್ಲೀಸ್ ದಯವಿಟ್ಟು ತೆಗೆದುಕೊಳ್ಳಿ ಅಂತ ಹೇಳ್ತೇನೆ. ಬನ್ನಿ ವಿಡಿಯೋನ ಶುರು ಮಾಡ್ತೇನೆ. ನಾನು ಯಾವಾಗಲೂ ಹೋದಾಗಲೂ ಅಮ್ಮನ ಮನೆಗೆ ಹೋದಾಗ ನನ್ನ ತುಂಬಾ ಕ್ಲೋಸ್ ಫ್ರೆಂಡ್ ಒಬ್ಬರನ್ನ ಮೀಟ್ ಆಗ್ತೇನೆ. ಮೀಟ್ ಆದಾಗ ನಾವು ಮಾತನಾಡುವಂಥದ್ದು 10ರಿಂದ 15 ನಿಮಿಷ ಅಂತಲೇ ಹೇಳ್ಬೋದು. ಅದು ಕೂಡ ತುಂಬ ಅರ್ಜೆಂಟಲ್ಲಿ, ನಾನು ಕೂಡ ಬ್ಯುಸಿಯಾಗಿರ್ತೇನೆ, ಅವರು ಕೂಡ ಬ್ಯುಸಿಯಾಗಿರ್ತಾರೆ. ಹಾಗೆ ನಾನು 2 ಬಾರಿ ಹೋದಾಗಲೂ ಕೂಡ ಅವರನ್ನು ಮೀಟ್ ಆಗಿರಲಿಲ್ಲ. ಒಂದ್ಸರಿ ಅವರ ಮನೆ ಒಂದು ಮದುವೆಯ ಒಂದು ಕಾರ್ಡ್ನ ಅಮ್ಮನ ಮನೆಗೆ ಕೊಡುವಾಗ ಅಮ್ಮನಲ್ಲಿ ಕೇಳಿದ್ರಂತೆ, ಸುನಿ ಬರಲಿಲ್ವಾ ಅಂತ ಕೇಳುವಾಗ, ಇಲ್ಲ 2 ಬಾರಿ ಬಂದಿದ್ರು ಅಂತ. ಆಗ ನಾನು ಯಾವತ್ತೂ ಮೀಟ್ ಆಗ್ತಿದ್ದೇನೆ, ಅಲ್ಲಿ 2 ಬಾರಿ ಮೀಟ್ ಆಗಿರಲಿಲ್ಲ, ನನಗೆ ಮೀಟೇ ಆಗಲಿಲ್ಲ ಅಂತ ಹೇಳಿದ್ರಂತೆ. ಸೊ ಈ ಸಾರಿ ಹೋದಾಗ ಅವರನ್ನು ಮೀಟ್ ಆಗುವಾಗ ನಮ್ಮಿಬ್ಬರಲ್ಲಿ ಒಂದು ಬಂದಿರತಕ್ಕಂಥ ಮಾತುಗಳನ್ನೇ ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳುವಂಥದ್ದು.
ಯಾಕೆ ಹೇಳಿದರೆ ಅವರ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾರೆ, ಇದರಲ್ಲಿ ವರ್ಕಲ್ಲಿ, ಆಫೀಸಲ್ಲಿ. ಆ ಆಫೀಸಿದು ಬಾಸ್ ಏನಿದ್ದಾರಲ್ಲ, ಕಂಪ್ಲೀಟ್ ಚಾರ್ಜ್ ಇವರೇ ನೋಡ್ಕೊಳ್ಳೋದು. ಆ ಆಫೀಸ್ದು ಬಾಸಿಗೆ ತುಂಬ ದುಡ್ಡಿದೆ, ಹಣಕಾಸಿದೆ, ಎಲ್ಲ ಇದೆ. ಒಂದು ಅವರ ತಂದೆ ತಾಯಿ ಒಂದು ಮಗನನ್ನು ಒಂದು ಲೆವೆಲಿಗೆ ಬೆಳೆಸಿರ್ತಾರೆ, ನನ್ನ ಮಗ ಉತ್ತಮ ವ್ಯಕ್ತಿಯಾಗಲಿ ಅಂತ ಬೆಳೆಸಿರ್ತಾರೆ. ಆದರೆ ಆ ವ್ಯಕ್ತಿ ಒಂದು ಮದುವೆ ಆದ ಮೇಲೆ ಆ ತನ್ನ ಹೆಂಡತಿಯೇ ದೇವರು ಅಂತ ನಂಬಿ ಆ ತಾಯಿಗೆ ಒಂದು ಅವಮಾನ, ಒಂದು ತಾಯಿನ ಒಂದು ಕೇರಿಂಗ್ ಇಲ್ಲ. ಅಂದರೆ ನೋಡ್ತಾರೆ ಏನು ಬೇಕೋ ತಗೊಳ್ಳಿ ಅಷ್ಟೇ. ಹೆಂಡತಿಗೆ ಕೊಡುವ ಗೌರವ ಒಂದು ಅದರದ್ದು 1% ಅಷ್ಟು ತಾಯಿಗೆ ಕೊಡೋದಿಲ್ಲ. ಹಾಗೆ ಆದಾಗ ಆ ವ್ಯಕ್ತಿ ಇಂಪ್ರೂವ್ಮೆಂಟ್ ಆಗ್ತಾರೆ ಆಗ್ತಾರೆ, ತುಂಬಾ ಇಂಪ್ರೂವ್ಮೆಂಟ್ ಆಗ್ತಾರೆ. ಆ ಇಂಪ್ರೂವ್ಮೆಂಟಿಗೆ ಅವರ ಹೆಂಡತಿಗೂ ಕೂಡ ತುಂಬಾ ಖುಷಿ. ಹೇಳಿದರೆ ಓವರ್ ಖುಷಿ, ನನ್ನ ಗಂಡನೇ ಎಲ್ಲ ಮಾಡಿದ್ದು, ನನ್ನ ಗಂಡ. ಅದರ ಹಿಂದೆ ತನ್ನ ತಾಯಿ, ಅವರ ತಾಯಿಯ ಒಂದು ಶ್ರಮ ಇದೆ ಅನ್ನೋದು ಆ ಬಂದ ಏನು ಸೊಸೆ ಅರಿತುಕೊಳ್ಳೋದಿಲ್ಲ. ಅಂದರೆ ಎಲ್ಲ ನನ್ನ ಗಂಡನೇ ಮಾಡಿದ್ದು, ಎಲ್ಲ ನಾನೇ ಮಾಡಿದ್ದು, ಎಲ್ಲ ನನ್ನ ಗಂಡನೇ, ಎಲ್ಲ ನಾನು ಮದುವೆ ಆದಮೇಲೆ ಆಗಿದ್ದು ಎಲ್ಲ ಅಂತ. ಆದರೆ ಅದಕ್ಕೆ ಮೇನ್ ಕಾರಣ ಅವರ ತಾಯಿಯ ಶ್ರಮವೇ ಆಗಿರ್ತವೆ ಅಲ್ವಾ. ಹಾಗೆ ಆ ತಾಯಿಗೆ ಹಾಗೆ ಒಂದು ಅನುಸರಿಸ್ಕೊಂಡು ಹೋಗುವಾಗ, ಅವಮಾನ ಮಾಡುವಾಗ ಬಂದ ಸೊಸೆ ತನ್ನ ಮಗನನ್ನು ಇದು ಮಾಡಿಕೊಂಡು ನನ್ನನ್ನು ದೂರ ಮಾಡಿದರು ಅನ್ನುವಂಥ ನೋವು ಆ ಆತ್ಮಕ್ಕೆ ನೋವಾದಾಗ ಆ ಒಂದು ಶಾಪ ಇದೆಲ್ಲ ಅದು ಮಕ್ಕಳಿಗೆ ಏನು ಉನ್ನತ ಮಟ್ಟಕ್ಕೆ ಹೋಗಿರ್ತಾರಲ್ಲ, ಆ ಶಾಪ ಅದನ್ನು ತಲುಪತ್ತೆ ಮಾತ್ರ. ಯಾಕೇಳಿದರೆ ನನ್ನ ಸ್ನೇಹಿತೆ ಹೇಳಿದ ಪ್ರಕಾರ, ನಾನು ನೋಡಿದ ಪ್ರಕಾರ, ಎಲ್ಲರ ಮನೆಯಲ್ಲೂ ಆ ಒಂದು ತಾಯಂದಿರು ಕಷ್ಟಪಡ್ತಾರಲ್ಲ, ಏನು ಅವರ ಒಂದು ಆಸ್ತಿ ಇರ್ತದೆ, ಅದನ್ನು ಮಾರಿಕೊಂಡು ಅವರು ಆರಾಮಾಗಿ ಜೀವನ ಮಾಡ್ಬೋದು. ಆದರೆ ಅವರು ಮಾಡೋದಿಲ್ಲ, ನನ್ನ ಮಕ್ಕಳಿಗೆ, ನನ್ನ ಮೊಮ್ಮಕ್ಕಳಿಗೆ ಅಂತಲೇ ಬಯಸ್ತಾರೆ. ಆದರೆ ಮದುವೆ ಆದ ಮಕ್ಕಳು ನನಗೆ ಆಸ್ತಿ ಸಿಕ್ಕಿದರೆ ಹೀಗೆ, ನನ್ನ ಮಗಳಿಗೆ ಹೀಗೆ ಮಾಡುವ, ನನ್ನ ಹೆಂಡತಿಗೆ ಇದು ಚಿನ್ನ ಕೊಡಿಸುವ, ನನ್ನ ಅದನ್ನೇ ಎಣಿಸ್ತಾರೆ. ತಾಯಿಗೆ ಹೇಗೆ ಇಡುವ, ತಾಯಿಗೆ ಹೇಗೆ ಮಾಡುವ, ತಾಯಿಗೆ ಹೇಗೆ ಚಂದ ಮಾಡಿ ನೋಡಿಕೊಳ್ಳುವ ಅಂತ ಅದನ್ನೊಂದು ಗ್ರಹಿಸುವುದೇ ಇಲ್ಲ. ನಾನು ಪ್ರತಿಯೊಬ್ಬರಿಗೂ ಹೇಳ್ತೇನೆ, ಇವಾಗ ನೀವು ಯಾರಾದರೂ ತಾಯಿಗೆ ನೋವು ಕೊಟ್ಟು, ತಾಯಿಗೆ ಅವಮಾನ ಕೊಟ್ಟು ನೀವೆಲ್ಲಿಯಾದರೂ ಸೋತಿದ್ದೇ ಆದರೆ ನೀವು ದಯವಿಟ್ಟು ನಿಮ್ಮ ತಾಯಿಗೆ ಹೋಗಿ ಕ್ಷಮೆ ಕೇಳಿ ತಾಯಿ ಜೊತೆಗೆ ಸಹಕರಿಸಿ. ಆಗ ನಿಜವಾಗ್ಲೂ ಮತ್ತೆ ನೀವು ಒಂದು ಒಳ್ಳೆ ಉನ್ನತ ಸ್ಥಾನಕ್ಕೆ ಹೋಗ್ತೀರಾ. ಯಾಕೆಂದರೆ ನನ್ನ ಸ್ನೇಹಿತೆ ಹೇಳೋ ಪ್ರಕಾರ ಅವ್ರು ಹೇಳ್ತಾರೆ, ನಾನು ಕೇಳಿದೆ ಡಾಕ್ಟ್ರಲ್ಲಿ ಹೋಗ್ಬೋದಲ್ಲ ಅಂತ ಕೇಳುವಾಗ ಅವರಿಗೆ ತುಂಬಾ ಹುಷಾರಿಲ್ಲ ಇರುವಾಗ ಅವರ ಸೊಸೆಗೂ ಕೂಡ ಹುಷಾರಿಲ್ಲ. ಆಗ ಹೇಳ್ತಾರೆ, ಸುನಿ ಏನು ಅಲ್ಲ ಪ್ರಾಬ್ಲಮ್, ಅವರು ತಾಯಿಗೆ ಗೌರವ ಕೊಡೋದಿಲ್ಲ, ಅವರು ತಾಯಿಗೆ ತುಂಬ ನೋವು ಮಾಡ್ತಾರೆ. ಅಂದರೆ ಎಲ್ಲನೇ ಇದೆ ಹೌದು, ಆ ತಾಯಿಗೆ ಪ್ರೀತಿ ಬೇಕು, ಮಗನ ಒಂದು ಪ್ರೀತಿ, ಮೊದಲಿದ್ದ ಪ್ರೀತಿ ಇಲ್ಲ ತಾಯಿಗೆ. ತಾಯಿ ಏನು ಕೇಳ್ತಾಳೆ? ಚಿನ್ನ ಕೇಳೋದಿಲ್ಲ, ನನಗೆ ಕಾರಲ್ಲಿ ಓಡಾಡಿಸು ಅಂತ ಕೇಳೋದಿಲ್ಲ, ನನಗೆ ನೀನು ಪಕ್ಕದಲ್ಲಿ ಕೂತ್ಕೋ ಅಂತ ಹೇಳೋದಿಲ್ಲ, ನನಗೆ ಪ್ರೀತಿ ಕೊಡು, ಒಂದಿಷ್ಟು ಬೆಲೆ ಕೊಡು, ಒಂದು ಸಮಾಜದಲ್ಲಿ ನನಗೆ ಒಂದು ಕೂಡ ತಾಯಿ ಅಂತ ಒಂದು ಸ್ಥಾನ ಕೊಡು ಅಂತ ಹೇಳ್ತಾರೆ.
ನೀ ಇಡು ಬಿಡು, ನಾನು ಹಿಡಿತೀನಿ.
ಕೆಲವೊಂದು ಮಕ್ಕಳೇನು ಮಾಡ್ತಾರೆ, ಎಲ್ಲರ ಮುಂದೆ ತಾಯಿಗೆ ಅವಮಾನ ಮಾಡ್ತಾರೆ. ಒಂದು ಮದುವೆ ಆದವರು ಒಂದು ಹಾಗೆ ಆದರೆ, ನಾನು ಹೇಳೋದು ಒಂದೇ, ನೀವು ಸೊಸೆ ಆಗಲಿ, ಮಗಳಾಗಲಿ, ಅತ್ತೆಯಾಗಲಿ, ಅವರವರಿಗೆ ಕೊಡುವ ಗೌರವ ಅವರಿಗೆ ಕೊಟ್ಟು ಬಿಡಿ.
ಯಾಕೆಂದರೆ ನಾವು ನಿನ್ನೆ ಮೊನ್ನೆ ಅಷ್ಟೇ 1 ವರ್ಷ 10 ವರ್ಷದಿಂದ ಸೊಸೆಯಾಗಿ ಬಂದಿರ್ತಕ್ಕಂಥವರು, ಅವರು ಸೊಸೆಯಾಗಿ ಅವರು ಮಕ್ಕಳಾಗಿ ಮೊಮ್ಮಕ್ಕಳನ್ನು ಕಂಡಿರ್ತವಂಥವರಿಗೆ ಯಾರೂ ನೋವು ಕೊಡೋದು ಬೇಡ. ಆ ನೋವು ಶಾಪವನ್ನಾಗಿ ನಾವು ತೆಗೆದುಕೊಳ್ಳೋದು ಬೇಡ. ಅದು ಶಾಪ ನಮ್ಮ ಗಂಡಂದಿರಿಗೆ ಬಂದು ಅದು ಅನುಭವಿಸ್ತೇವೆ ನಾವು, ಅವರ ತಂದೆ ತಾಯಿಯ ಕಣ್ಣ ಮುಂದೆ ನಾವು ಅನುಭವಿಸ್ತೇವೆ. ನಾನು ಹೇಳೋದು ಒಂದೇ, ಅವರು ಎಷ್ಟು ದಿವಸ ಇರ್ತಾರೆ ಇದ್ದಷ್ಟು ದಿನ ಸಹಕರಿಸಿ. ನಿಮಗೆ ತುಂಬಾ ಅವರಿಂದ ಹಿಂಸೆ ಆಗ್ತದಾ, ಸುಮ್ಮನಿದ್ದು ನೀವು ಸಪ್ರೇಟಾಗಿ ಅಷ್ಟೇ. ಅವರಿಗೆ ಒಂದು ನೋವು ಕೊಡುವಂಥದ್ದು, ಅವರ ಮಗ ಅವರನ್ನು ನೋಡಿಕೊಡ್ಲಿಕ್ಕೆ ಅವಕಾಶ ಕೊಡಿ. ನೀವು ಸಪ್ರೇಟ್ ಆದರೂ ಪರವಾಗಿಲ್ಲ, ಅವರಿಂದ ನೀವು ನಿಮ್ಮ ಗಂಡನಿಂದ ತಂದೆ ತಾಯಿಯಿಂದ ದೂರ ಮಾಡಲಿಕ್ಕೆ ಹೋಗಬೇಡಿ ಅನ್ನೋದೊಂದು ಇದೊಂದು ನಾನು ಸ್ಟ್ರಿಕ್ಟ್ ಒಂದು ನಿಜವಾಗ್ಲೂ ಸ್ಟ್ರಾಂಗ್ ಮೆಸೇಜ್ ಅಂತಲೇ ಹೇಳ್ತೇನೆ. ಯಾಕೆ ಹೇಳಿದರೆ ನಮ್ಮ ಮಕ್ಕಳು ನಮಗೆ ಅದನ್ನೇ ಪರಿಸ್ಥಿತಿ ನಮಗೆ ತರಬಹುದು. ನಾವು ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳು ಕೂಡ ಅಬ್ಸರ್ವ್ ಮಾಡ್ತಾರೆ, ನನ್ನ ಅಮ್ಮ ಏನು ಮಾಡಿದರು ಅಜ್ಜಿಗೆ, ನನ್ನ ಅಮ್ಮ ಹೇಗೆ ಮಾಡಿದರು, ನನ್ನ ತಂದೆ ಹೇಗೆ ಮಾಡಿದರು ಅಂತ. ಅದಕ್ಕಾಗಿ ನಾನು ಹೇಳುವಂಥದ್ದು, ನಾಳೆ ನಮ್ಮ ಮಕ್ಕಳು ಮಾಡುವಾಗ ನಾವು ಕಣ್ಣೀರಿಡೋದು ಬೇಡ. ನಾವು ಮಾಡಿದ್ದಾದರೆ ನಮ್ಮ ಮಕ್ಕಳು ನಮ್ಮನ್ನು ನೋಡಿಕೊಳ್ತಾರೆ ಅನ್ನುವಂಥದ್ದೇ ಇವತ್ತಿನ ಮೆಸೇಜ್. ಹಾಗೆಯೇ ನಾನು ಹೇಳ್ತೇನೆ, ಹಿರಿಯರಿಗೆ ನಾವು ಗೌರವ ಕೊಡೋಣ. ಅವರಿಗೆ ನೋವು ಕೊಟ್ಟರೆ ನಾವು ಎಂದಿಗೂ ಕೂಡ, ನಾವು ಎಷ್ಟೇ ಉನ್ನತ ಮಟ್ಟಕ್ಕೆ ಹೋದರೂ ಕೂಡ ಅದು ಡೌನ್, ನಾವು ಒಂದೊಂದು ದಿನ ನಾವು ಬಂದೇ ಬರ್ತೇವೆ. ಯಾಕೆಂದರೆ ತಂದೆ ತಾಯಿ ಜೊತೆಲಿದ್ದು ನಾವು ಕಷ್ಟಪಟ್ಟದ್ದಾದರೆ ಆಗ ನಮಗೆ ಕಷ್ಟವೇ ಗೊತ್ತಾಗೋದಿಲ್ಲ. ಯಾಕೆಂದರೆ ತಂದೆ ತಾಯಿಯ ಪ್ರೀತಿ ಇರ್ತದೆ, ಹೆಂಡತಿಯ ಪ್ರೀತಿ ಇರ್ತಾರೆ, ಮಕ್ಕಳ ಪ್ರೀತಿ ಇರ್ತವೆ. ಅದೇ ನಮಗೆ ತಂದೆ ತಾಯಿಯ ಪ್ರೀತಿ ಇಲ್ಲ, ತಂದೆ ತಾಯಿಯ ಒಂದು ನೋವು, ಆತ್ಮಕ್ಕೆ ನೋವು ಕೊಟ್ಟು ನಾವು ಎಲ್ಲೋ ಒಂದು ಬಿಸ್ನೆಸ್ ಮಾಡ್ತೇವೆ, ನಾನೇ ದುಡಿದೆ ನಾನೇ ಮಾಡಿದೆ ಅನ್ನುವಂಥದ್ದು ಬೇಡ. ತಂದೆ ತಾಯಿ ದೇವರಲ್ಲಿ ಹರಕೆ ಹೊತ್ಕೊಂಡಿರ್ತಾರೆ, ನನ್ನ ಮಗ ಒಳ್ಳೆಯದಾಗಲಿ, ನನ್ನ ಮಗಳು ಒಳ್ಳೆಯದಾಗಲಿ ಅಂತ. ಅದ್ರ ಜೊತೆಗೆ ಓದುವಂಥ ಮಕ್ಕಳಿಗೂ ಕೂಡ ಒಂದು ಮೆಸೇಜ್ ಇಲ್ಲಿ ಕೊಡ್ತೇನೆ. ನೀವು ವಿದ್ಯಾಭ್ಯಾಸ ಕೊಟ್ಟಿರ್ತಾರೆ ತಂದೆ ತಾಯಿಯಂದಿರು, ಅವ್ರಿಗೆ ಹೇಳದೆ ಇನ್ನೇನೋ ಒಂದು ಮಾಡುವಂಥದ್ದು ಯಾವುದು ಕೂಡ ಮಾಡಲಿಕ್ಕೆ ಹೋಗಬೇಡಿ. ಏನೇ ಮಾಡಿದರೂ ಕೂಡ ನೀವು ತಂದೆ ತಾಯಿಗೆ ಒಂದು ಮೆಸೇಜನ್ನು ಕೊಡಿ, ಹಾಗೆಯೇ ಅವರ ಒಂದು ಒಪಿನಿಯನ್ನ ತಗೊಂಡು ನೀವು ಒಳ್ಳೆಯದಾಗಿ ಅಂತ ಹೇಳ್ತಾ ಅದರದ್ದೊಂದು ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ಮೆಸೇಜ್ ನಿಮ್ಮೆಲ್ರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ, ಅಳವಡಿಸ್ಕೊಳ್ತೀರಾ ಅನ್ನೋ ಒಂದು ಭಾವಿಸ್ತೇನೆ. ಹಾಗೆಯೇ ಅಮ್ಮನ ಮನೆಯಲ್ಲಿ ಇವತ್ತು ನಾನು ಹೊರಡ್ತಾ ಇದ್ದೇನೆ. ಯಾಕೆಳಿದ್ರೆ ಕೆಲವೊಂದಿಷ್ಟು ನಾನು ಕೆಲಸ ಮಾಡಿಬಿಟ್ಟು ಅಮ್ಮನಿಗೆ, ಅಮ್ಮ ಇಲ್ಲಿ ಅನ್ನ ಮಾಡಿದರು, ಗಂಜಿ, ರಾಗಿ ಗಂಜಿ. ಅದ್ರ ಜೊತೆಗೆ ನಾನು ಬರುವಾಗ ಮಳವಿ ತಂದಿದ್ದೆ, ಅಂದರೆ ಮರವಾಯಿ ನಾನು ಮನೆಯಿಂದಲೇ ಇಟ್ಕೊಂಡು ಬಂದಿದ್ದೆ. ಹಾಗೆ ಮಕ್ಕಳು ಕೂಡ ನಾನು ಅಲ್ಲೇ ಬಿಟ್ಟು ಬಂದಿದ್ದೇನೆ ಮಂಗಳೂರಲ್ಲಿ. ಯಾಕೆಂದರೆ ಹಸ್ಬೆಂಡ್ ಕೂಡ ಇವತ್ತು ಡ್ಯೂಟಿಯಲ್ಲಿ ಇರುವುದು ನನಗೆ ಗೊತ್ತೇ ಇರಲಿಲ್ಲ, ಅವರು ಕೂಡ ಹೇಳಿರಲಿಲ್ಲ ಸಂಡೇ ಡ್ಯೂಟಿ ಉಂಟಂತ. ಹಾಗೆ ಮಕ್ಕಳನ್ನಿಬ್ಬರನ್ನು ಬಿಟ್ಟು ಅಡುಗೆ ಎಲ್ಲ ಹಸ್ಬೆಂಡ್ ಮಾಡಿದ್ದಾರೆ. ಸೊ ನಾನು ಅಮ್ಮನಿಗೆ ಸ್ವಲ್ಪ ಕೆಲಸ ಮಾಡಿಕೊಡೋಣ ಅಂತ ಬಂದದ್ದು. ಹಾಗೆ ಅಮ್ಮ ಹೇಳಿದ್ರು, ನೀವು ಇವತ್ತು ಇರೋದು ಬೇಡ, ನಾನು ಮಂಡೇ ಮಾರ್ನಿಂಗ್ ಬರೋಣ ಅಂತ ಎನಿಸಿದೆ. ಅಮ್ಮ ಬೇಡ, ನೀವು ಈಗಲೇ ಹೊರಡು, ಮಕ್ಕಳಿದ್ದಾರೆ ಅಂತ ಹೇಳಿದರು. ಸೊ ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ನಮಸ್ಕಾರ.